ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ newskarnataka. ನಾನು ಕವನ ಕಾಂತಾವರ. ಪ್ರಜಾಪ್ರಭುತ್ವದ ಮಹಾ ಹಬ್ಬಕ್ಕೆ ಬಿರುಸಿನ ತಯಾರಿ ನಡೀತಾ ಇದೆ. ಈಗಾಗಲೇ ಅಭ್ಯರ್ಥಿಗಳು ಭರ್ಜರಿಯಾಗಿ ಮತ ಪ್ರಚಾರ ಕೂಡ ಮಾಡಿದ್ದಾರೆ. ರಾಜಕೀಯ ಪಕ್ಷಗಳು, ಅಭ್ಯರ್ಥಿಗಳು ಮತ್ತು ಆಡಳಿತಾರೂಢ ಸರ್ಕಾರಗಳಿಗೆ ಭಾರತೀಯ ಚುನಾವಣಾ ಆಯೋಗ ಮಾದರಿ ನೀತಿ ಸಂಹಿತೆಯನ್ನ ಕೂಡ ಜಾರಿ ಮಾಡಿದೆ. ಇನ್ನು ಮತದಾರರಿಗೂ ಅನೇಕ ಮಾರ್ಗಸೂಚಿಗಳನ್ನ ಚುನಾವಣಾ ಆಯೋಗ ನೀಡಿದೆ. ಮತದಾನಕ್ಕೆ ಇಷ್ಟೆಲ್ಲ ಸಿದ್ಧತೆಗಳು ನಡೀತಿರಬೇಕಾದ್ರೆ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು ಎಷ್ಟು ಮತದಾರರಿದ್ದಾರೆ, ಮತದಾನದ ದಿನ ಭದ್ರತೆಗೆ ಯಾವ ರೀತಿ ತಯಾರಿಗಳನ್ನ ಮಾಡಿಕೊಂಡಿದ್ದಾರೆ ಅನ್ನೋದನ್ನ ನಾವು ತೋರಿಸ್ತೇವೆ. ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು 18,18,127 ಮತದಾರರಿದ್ದಾರೆ. ಇದರಲ್ಲಿ 8,87,122 ಪುರುಷರು, 9,30,928 ಮಹಿಳೆಯರು, 77 ತೃತೀಯ ಲಿಂಗಿಗಳಿದ್ದಾರೆ. ಒಟ್ಟು 1876 ಮತಗಟ್ಟೆಗಳಿವೆ. ಇದರಲ್ಲಿ 171 ಅತಿ ಸೂಕ್ಷ್ಮ ಮತಗಟ್ಟೆಗಳಿದ್ದು, 1705 ಸಾಮಾನ್ಯ ಮತಗಟ್ಟೆಗಳಿವೆ. ಇನ್ನು ಭದ್ರತೆಗೆ ನಿಯೋಜನೆಗೊಂಡಿರುವ ಸಿಬ್ಬಂದಿಗಳ ವಿವರ ಈ ರೀತಿ ಇದೆ. mangalore ನಗರ ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಒಟ್ಟು 1500 ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳ ನಿಯೋಜನೆ ಮಾಡಲಾಗಿದೆ. ಇವರಲ್ಲಿ 14 ಪಿಐ ಸೂಪರ್ವಿಷನ್ ಸೆಕ್ಟರ್ ಅಧಿಕಾರಿಗಳು, 4 ಎಸಿಪಿ ನೋಡಲ್ ಅಧಿಕಾರಿಗಳು, 1003 ಪೊಲೀಸ್ ಸಿಬ್ಬಂದಿಗಳು, 350 ಗೃಹ ರಕ್ಷಕ ಸಿಬ್ಬಂದಿಗಳು ಹಾಗೂ 17 ಫಾರೆಸ್ಟ್ ಗಾರ್ಡ್ಗಳನ್ನು ನೇಮಿಸಲಾಗಿದೆ. ಇನ್ನು 36 ಅತಿಸೂಕ್ಷ್ಮ ಮತಗಟ್ಟೆಗೆ ಕೇಂದ್ರೀಯ ಭದ್ರತಾ ಪಡೆ, 16 ಎಎಸ್ಐಗಳು, 2 ಸಿಎಪಿಎಫ್ ಹಾಗೂ 1 ಕೆಎಸ್ಆರ್ಪಿಯನ್ನ ನೇಮಿಸಲಾಗಿದೆ. ಇನ್ನು ಜಿಲ್ಲಾ ಪೊಲೀಸ್ ವ್ಯಾಪ್ತಿಯ ವಿಚಾರಕ್ಕೆ ಬಂದ್ರೆ 1600 ಪೊಲೀಸ್ ಅಧಿಕಾರಿಗಳು, 3 ಸಿಎಪಿಎಫ್ ಹಾಗೂ 9 ಕೆಎಸ್ಆರ್ಪಿಯನ್ನ ನೇಮಿಸಲಾಗಿದೆ. ಒಟ್ಟು 11,255 ಸಿಬ್ಬಂದಿಗಳನ್ನ ಮತಗಟ್ಟೆಗೆ ನಿಯೋಜಿಸಲಾಗಿದೆ. ನೋಡಿದ್ರಲ್ಲ ಚುನಾವಣೆಗೆ ಯಾವ ರೀತಿ ಸಿದ್ಧತೆಗಳು ನಡೀತಾ ಇದೆ ಅಂತ. ಇನ್ನು ನೀವು ಕೂಡ ತಪ್ಪದೆ ಮತದಾನ ಮಾಡಿ ನಿಮ್ಮ ಹಕ್ಕನ್ನ ಚಲಾಯಿಸಿ. ಇದು ಈ ಹೊತ್ತಿನ ಎಲೆಕ್ಷನ್ ಅಪ್ಡೇಟ್. ಸದಾ ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ newskarnataka.